ನಾಗೇಂದ್ರ ಅವರಿಗೆ ಇಡಿ ಬಂಧನದ ಭೀತಿ ಎದುರಾಗಿದೆ. ಬೆಳ್ಳಂಬೆಳಗ್ಗೆ ರೇಡ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ವಾಲ್ಮೀಕಿ ನಿಗಮ ಹಗರಣ ತನಿಖೆಗೆ ಎಂಟ್ರಿ ಕೊಟ್ಟಿದೆ ಜಾರಿ ನಿರ್ದೇಶನಾಲಯ. ಬಳ್ಳಾರಿ, ಬೆಂಗಳೂರಿನಲ್ಲಿರುವಂತಹ ನಾಗೇಂದ್ರ ಮನೆಗಳಲ್ಲಿ ಶೋಧ ಕಾರ್ಯ ನಡೀತಾ ಇದೆ. 187 ಕೋಟಿ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಖಾಸಗಿ ಅಕೌಂಟ್ಗಳಿಗೆ ವರ್ಗಾವಣೆಯಾಗಿದ್ದಂಥ ನಿಗಮದ ಕೋಟಿ ಕೋಟಿ ಹಣ ಇದು. ಬಾರ್, ಹೋಟೆಲ್, ಜ್ಯುವೆಲರಿ ಶಾಪ್ ಓನರ್ಗಳ ಅಕೌಂಟ್ಗೆ ಹಣ ವರ್ಗಾವಣೆಯಾಗಿತ್ತು ಅನ್ನುವಂಥ ವಿಚಾರ ಕೂಡ ಬೆಳಕಿಗೆ ಬಂದಿದೆ. ಮಾಜಿ ಸಚಿವ ನಾಗೇಂದ್ರ ಆಪ್ತರನ್ನ ಅರೆಸ್ಟ್ ಮಾಡಿದ್ದಾರೆ ಎಸ್ಐಟಿ ಪೊಲೀಸರು ಈಗಾಗಲೇ. ಇದೀಗ ಇಡಿ ಎಂಟ್ರಿಯಿಂದ ಮಾಜಿ ಮಂತ್ರಿ ನಾಗೇಂದ್ರಗೆ ಆತಂಕ ಹೆಚ್ಚಾಗಿದೆ. ಮಾಜಿ ಮಂತ್ರಿ ಬಿ ನಾಗೇಂದ್ರಗೆ ಇಡಿ ಬಂಧನದ ಭೀತಿ ಎದುರಾಗಿದೆ. ಬೆಳ್ಳಂಬೆಳಗ್ಗೆ ರೇಡ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ವಾಲ್ಮೀಕಿ ನಿಗಮ ಹಗರಣ ತನಿಖೆಗೆ ಎಸ್ಐಟಿ ಆಯಿತು, ಸಿಬಿಐ ಆಯಿತು, ಈಗ ಇಡಿ ಕೂಡ ಎಂಟ್ರಿ ಕೊಟ್ಟಿದೆ. ಬಳ್ಳಾರಿ, ಬೆಂಗಳೂರಿನಲ್ಲಿರುವಂತಹ ನಾಗೇಂದ್ರ ಅವರ ಮನೆಗಳಲ್ಲಿ ಶೋಧ ನಡೀತಾ ಇದೆ. 187 ಕೋಟಿ ಹಣ ಅಕ್ರಮ ವರ್ಗಾವಣೆ ಪ್ರಕರಣದಲ್ಲಿ ಪರಿಶೀಲನೆಯಾಗಬೇಕಾಗಿದೆ. ಖಾಸಗಿ ಅಕೌಂಟ್ಗಳಿಗೆ ವರ್ಗಾವಣೆಯಾಗಿದ್ದಂತಹ ನಿಗಮದ ಕೋಟಿ ಕೋಟಿ ಹಣದ ವಿಚಾರವಾಗಿ ಈಗ ತನಿಖೆ ಆಗ್ತಾ ಇದೆ. ಬಾರ್, ಹೋಟೆಲ್, ಜ್ಯುವೆಲರಿ ಶಾಪ್ ಓನರ್ಗಳ ಅಕೌಂಟ್ಗೆ ಹಣ ವರ್ಗಾವಣೆಯಾಗಿತ್ತು. ಅವರವರ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡಿ ಅದಾದ ಮೇಲೆ ಬೇರೆ ಮಾರ್ಗಗಳ ಮೂಲಕ ಅವರ ಅಕೌಂಟ್ನಿಂದ ಹಣವನ್ನ ವಾಪಸ್ ಪಡ್ಕೊಳ್ಳುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. ಅದರ ಕುರಿತಾಗಿ ಮೀಟಿಂಗ್ ಅನ್ನ ಕೂಡ ಮಾಡಿದ್ರು. ಬೆಳ್ಳಂಬೆಳಗ್ಗೆ ನಡೆದಿರುವಂತಹ ಬಿಗ್ ಡೆವಲಪ್ಮೆಂಟ್ ಇದು. ನಾಗೇಂದ್ರ ಆಪ್ತರನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆ ನಡೆಸ್ತಿದ್ದಾರೆ. ಜೊತೆಗೆ ಇವತ್ತು ಕೂಡ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಹಾಗೆ ದದ್ದಲ್ ಅವ್ರಿಗೂ ಕೂಡ ವಿಚಾರಣೆಗೆ ಬರಬೇಕು ಅಂತೇಳಿ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ಈ ಬೆನ್ನಲ್ಲೇ ಇದೀಗ ಇಡಿ ಅಧಿಕಾರಿಗಳು ರೇಡ್ ಮಾಡುವುದರ ಮುಖಾಂತರ ಶಾಕ್ ಮೇಲೆ ಶಾಕ್ ಕೊಟ್ಟಿದ್ದಾರೆ. ಅವರ ಮನೆ ಹಾಗೆ ಕಚೇರಿಗಳಲ್ಲೂ ಕೂಡ ಬೆಂಗಳೂರು ಜೊತೆಗೆ ಬೆಂಗಳೂರನ್ನ ಹೊರತುಪಡಿಸಿ ಬೇರೆ ಬೇರೆ ಭಾಗಗಳಲ್ಲಿ ಅವರ ಮನೆ ಎಲ್ಲಿದೆ, ಅವರ ಪ್ರಾಪರ್ಟೀಸ್ ಎಲ್ಲಿದೆ, ಅಲ್ಲಿಗೆ ಹೋಗಿ ಅವರು ಅಲ್ಲಿನ ತಂಡ, ಇಡಿ ತಂಡ ಅಲ್ಲಿ ಎಂಟ್ರಿ ಕೊಟ್ಟು ಅವರನ್ನ ರೇಡ್ ಮಾಡೋದ್ರ ಮುಖಾಂತರ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಮಾಜಿ ಮಂತ್ರಿ ಬಿ ನಾಗೇಂದ್ರಗೆ ಇಡಿ ಬಂಧನದ ಭೀತಿ ಎದುರಾಗಿದೆ. ಎಸ್ಐಟಿಯಿಂದ ಬಚಾವಾದರೂ ಕೂಡ ಇಡಿ ಅಧಿಕಾರಿಗಳ ಬಂಧನದ ಭೀತಿ ನಾಗೇಂದ್ರ ಅವರಿಗೆ ಎದುರಾಗಿರುವಂತದ್ದು ಈಗ.